ಹಾಯ್ ಫ್ರೆಂಡ್ಸ್, ಇವತ್ತು ಬದನೆಕಾಯಿ ಎಣ್ಣೆಗಾಯಿ ಮಾಡೋಣ ಅಂತ ಸಣ್ಣ ಬದನೆಕಾಯಿ ತಗೊಂಡು ಅದನ್ನು ಎಕ್ಸ್ ಆಕಾರದಲ್ಲಿ ಕೊಯ್ದುಕೊಂಡಿದ್ದೇನೆ. ಇದಕ್ಕೆ ನಾನು ಸುಮಾರು ಒಂದು ಹಿಡಿಯಷ್ಟು ಕಡಲೆ ಬೀಜ ಹಾಗೂ ಒಂದು ಸಣ್ಣ ಕಾಯಿ ಹಾಗೂ ಎರಡು ಮೂರು ಚಮಚ ಬಿಳಿ ಎಳ್ಳನ್ನು ಹುರಿದುಕೊಂಡು ಪುಡಿ ಮಾಡ್ಕೊಂಡಿದ್ದೇನೆ. ಓಕೆ, ನೀರು ಹಾಕದೆ ಈ ರೀತಿ ಡ್ರೈ ಆಗಿ ಪುಡಿ ಮಾಡ್ಕೊಂಡಿದ್ದೇನೆ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸುಮಾರು ಒಂದು ನೂರೈವತ್ತು ಗ್ರಾಮ್ ಎಣ್ಣೆ ಹಾಕಿದ್ದೇನೆ. ಸೊ ಎಣ್ಣೆಗಾಯಿ ಅಂದರೆ ಎಣ್ಣೆ ಮೇಯ್ನು. ನಂತರ ಅದಕ್ಕೆ ನಾವು ಪೀಸ್ ಮಾಡಿಕೊಂಡ ಬದನೆಕಾಯಿಯನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಮೆದುವಾಗುವವರೆಗೆ ಬೇಯಿಸ್ಕೊಳ್ಳೋದನ್ನು ಬೇರೆ ಪಾತ್ರೆ ತೆಗೆದು ತೆಗೆದಿಟ್ಕೋಬೇಕು. ನಂತರ ಸುಮಾರು ಎರಡು ಸ್ಪೂನ್ ತುಪ್ಪವನ್ನು ಅದೇ ಎಣ್ಣೆಗೆ ಹಾಕಿದ್ದೇನೆ. ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕಿ ನಂತರ ಎರಡು ದೊಡ್ಡ ಈರುಳ್ಳಿಯನ್ನು ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಂಡು ಹಾಕ್ಕೋಬೇಕು. ನಂತರ ಇದಕ್ಕೆ ನಾವು ಒಂದು ಸ್ವಲ್ಪ ಕರಿಬೇವು ಹಾಕಬೇಕು. ಕರಿಬೇವನ್ನು ಹಾಕಿ ಕೈ ಆಡಿಸಿ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಸ್ವಲ್ಪ ಕೈ ಆಡಿಸಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಆ್ಯಡ್ ಮಾಡಿ. ಓಕೆ, ಹಾಗೂ ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟಿನ ಒಂದು ಹಸಿ ವಾಸನೆ ಹೋದ ನಂತರ ಇದಕ್ಕೆ ಸುಮಾರು ಒಂದು ಟೊಮ್ಯಾಟೊವನ್ನು ಚೆನ್ನಾಗಿ ಸಣ್ಣದ ಹೆಚ್ಚಾಕಿ, ಓಕೆ, ಚೆನ್ನಾಗಿ ಕೈಯಾಡಿಸ್ತಾ ಇದ್ದ ಹಾಗೆ ಇದಕ್ಕೆ ಒಂದು ಒಂದರಿಂದ ಎರಡು ಚಮಚ ಖಾರದ ಪುಡಿ ಹಾಗೂ ಒಂದು ಚಮಚ ಕೊತ್ತಂಬರಿ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ ಹಾಕಿ. ನಾನು ಎಲ್ಲವನ್ನು ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ನಾನು ಅದನ್ನು ಮಾತ್ರ ಒಂದೂವರೆ ಚಮಚ ಹಾಕಿದ್ದೇನೆ. ಓಕೆ, ಇದು ಚೆಂದ ಒಂದು ಒಂದು ಒಂಚೂರು ಎಣ್ಣೆ ಬಿಡುವ ಹಾಗೆ ಆದ ನಂತರ ಅರ್ಧ ಲಿಂಬೆ ಗಾತ್ರದ ಹುಣಸೆ ಹುಳಿಯನ್ನು ಚೆನ್ನಾಗಿ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೇನೆ, ಕರಗಿಸಿ ಇಟ್ಟಿದ್ದೇನೆ. ಅದನ್ನು ಹಾಕಿ ಚೆನ್ನಾಗಿ ಕೈ ಆಡಿಸಿದ್ದೇನೆ. ನಂತರ ನಾವು ಪುಡಿ ಮಾಡಿಕೊಂಡ ಶೇಂಗಾ, ಬಿಳಿ ಎಳ್ಳು ಹಾಗೂ ಕಾಯಿಯ ಮಿಶ್ರಣ ಹಾಕಿ ಚೆನ್ನಾಗಿ ಮುದ್ದೆಯಾಗುವ ಮುದ್ದೆಯಾಗುವಂತೆ ಆಗುತ್ತೆ. ಎಣ್ಣೆಯೆಲ್ಲ ಡ್ರೈ ಆಗಿ ಹೋಗುತ್ತೆ. ಈ ಟೈಮಲ್ಲಿ ನಾವು ಒಂದು ಸಣ್ಣ ತುಂಡು ಬೆಲ್ಲವನ್ನು ಹಾಕಬೇಕು. ಬೆಲ್ಲ ಹಾಕೋದನ್ನು ಮಿಸ್ ಮಾಡಬೇಡಿ. ಈಗ ಅರಿಶಿನ ಪುಡಿಯನ್ನು ಕೂಡ ನಾನು ಹಾಕಿದ್ದೇನೆ. ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಕೈ ಆಡಿಸ್ಬೇಕು. ನಂತರ ಇದಕ್ಕೆ ನಾವು ಸುಮಾರು ಒಂದು ಒಂದು ಕಾಲು ಲೀಟ್ರ್ಗಿಂತ ಹೆಚ್ಚು, ಕಾಲು ಲೀಟ್ರಷ್ಟು ಬಿಸಿ ನೀರನ್ನು ಹಾಕಬೇಕು. ಓಕೆ, ಬೆಚ್ಚಗೆ ಬಿಸಿ ನೀರನ್ನು ಹಾಕೋಬೇಕು. ತಣ್ಣೀರನ್ನು ಯಾವುದೇ ಪ್ರಮ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ಬಿಸಿ ನೀರು ಅಂದರೆ ಸ್ವಲ್ಪ ಈ ಗ್ರೇವಿ ನೀವೀಗ ತೆಳ್ಳಗೆ ಮಾಡ್ಕೋಬೇಕು. ಯಾಕಂದರೆ ಬದನೆಕಾಯಿ ಎಲ್ಲ ಹಾಕಿದ ನಂತರ ಇದು ಚೆನ್ನಾಗೇ ಆಗುತ್ತೆ. ಓಕೆ, ಈಗ ನಾನು ಚೆನ್ನಾಗಿ ಕುದೀತಾ ಇದೆ ನೋಡಿ, ಪಕ್ಕ ಎಲ್ಲ ಎಣ್ಣೆ ಬಿಡ್ತಾ ಇದೆ ಸೈಡೆಲ್ಲ. ಈಗ ಒಂದು ಸಣ್ಣ ಚಮಚದಲ್ಲಿ ಮನೆಯಲ್ಲೇ ಮಾಡಿದಂಥ ಗರಂ ಮಸಾಲೆ ಹಾಕಿದ್ದೇನೆ. ನೀವು ಯಾವ್ದು ಬೇಕಾದ್ರೂ ಹಾಕ್ಬೋದು. ಚೆನ್ನಾಗಿ ಕೈಯಾಡಿಸಿ ಒಂದು ಕುದಿ ಬಂದ ನಂತರ ನಾವು ನಾವು ಬೇ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಂಡ ಬದನೆಕಾಯಿಯನ್ನು ಹಾಕಬೇಕು. ಹಾಕಿ ಮುಚ್ಚಿ ಬೇಯಿಸಿ ಒಂದು ಎರಡು ಸಾರಿ ಮುಚ್ಚುತ್ತಾ ಮುಚ್ಚಿ ಬೇಯಿಸ್ತಾ ನಾವೇನು ಮಾಡಬೇಕು, ಕೈ ಆಡಿಸ್ತಾ ಇರಬೇಕು. ಈ ಗ್ರೇವಿ ನೀವು ಆದಷ್ಟು ನೀರೇ ಇಡಿ. ನಂತರ ಬದನೆಕಾಯಿ ಹಾಕಿದ ನಂತರ ಚೆನ್ನಾಗಿ ಕುದಿದ ಮೇಲೆ ಅದು ತುಂಬ ಚೆನ್ನಾಗಿ ಗಟ್ಟಿ ಬರುತ್ತೆ. ಯಾಕಂದರೆ ನಾವು ಕಡಲೆ ಶೇಂಗಾ ಬೀಜದ ಪೌಡ್ರ್ ಹಾಕಿರೋದ್ರಿಂದಾಗಿ ಗಟ್ಟಿ ಬರುತ್ತೆ. ಒಂದು ವೇಳೆ ಕುರುಶುಣಿ ನಿಮ್ಮಲ್ಲಿ ಇತ್ತಂದರೆ ಅದನ್ನು ಕೂಡ ನೀವು ಹಾಕ್ಬೋದು, ತುಂಬ ಚೆನ್ನಾಗಾಗತ್ತೆ. ಹೀಗೆ ಬೇಯಿಸ್ತಾ ಬೇಯಿಸ್ತಾ ಒಂದು ನೋಡಿ ಸುಮಾರು ಗಟ್ಟಿಯಾಗಿದೆ. ಇಷ್ಟು ಗಟ್ಟಿಯಾದ ನಂತರ ನೀವು ಗ್ಯಾಸ್ ಆರಿಸಿದರೆ ಒಳ್ಳೆಯದು. ಓಕೆ, ನೀವು ಈ ಥರ ಬದನೆಕಾಯಿಯನ್ನು ಮೊದಲೇ ಬೇಯಿಸ್ಕೊಂಡು ಮಾಡೋದ್ರಿಂದಾಗಿ ಬದನೆಕಾಯಿ ಒಳ್ಳೆ ಚೆನ್ನಾಗಿ ಬೇಯುತ್ತೆ ಹಾಗೂ ಅದ್ರ ಘಮ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಚಪಾತಿಯೊಂದಿಗೆ ಸವಿದರೆ ಭಾರಿ ಚೆನ್ನಾಗಿರುತ್ತೆ. Thank you.